ಹೇ ಗಾಯ್ಸ್, ನಾನು ನಿಮ್ಮ Likhith. Welcome back to my YouTube channel. ಇವತ್ತು ನಾನು ನಿಮಗೆ ನೆಟ್ ಎಕ್ಸಾಮಿಗೆ ಹೇಗೆ ಅಪ್ಲೈ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಎಲ್ಲ ಸ್ಟೆಪ್ಸು ಕ್ಲಿಯರಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಒಂದು ಸ್ಟೆಪ್ ಮಿಸ್ ಆಯ್ತಂದರೆ ಅಪ್ಲಿಕೇಶನ್ ಫುಲ್ ತಪ್ಪಾಗ್ಬಿಡುತ್ತೆ. ಆಮೇಲೆ ನೀವು ಅದು ಮತ್ತೆ ಅದು ಅವ್ರು ಕರೆಕ್ಷನ್ ಬಿಟ್ಟಾಗ ಅಷ್ಟೇ ಮಾಡೋಕ್ಕೆ ಬರೋದು, ಅವ್ರು ಕರೆಕ್ಷನ್ ಬಿಡ್ತಾರೋ ಇಲ್ಲೋ ಅದು ಗೊತ್ತಿಲ್ಲ. ಸೊ ಅದಕ್ಕೆ ವೀಡಿಯೋನ ಒಂಚೂರು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ಕ್ಲಿಯರಾಗಿ ನೋಡಿ. ಇವಾಗ NET exam 2024 ಅಂತ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾದ್ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ ಫಸ್ಟ್ ಲಿಂಕ್ ಓಪನ್ ಮಾಡಿ. UGC NET December 2024 ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ನೀವೇನಾದರೂ ಮೊದಲೇ ರಿಜಿಸ್ಟರ್ ಆಗಿದ್ದರೆ ಅಪ್ಲಿಕೇಶನ್ ನಂಬರು ಮತ್ತು ಪಾಸ್ವರ್ಡ್ ಕೊಟ್ಟು ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಕೊಡಿ. ಇಲ್ಲ ನೀವಿನ್ನೂ ರಿಜಿಸ್ಟರ್ ಆಗಿಲ್ಲ, ಇನ್ನೂ ನ್ಯೂ ಕ್ಯಾಂಡಿಡೇಟ್ ಅಂದರೆ ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟರ್ here ಅಂತ ಇದೆ ನೋಡಿ. First apply for online register ಅಂತ ಇದೆ. Step 2 fill online application form ಅಂತಿದೆ. Step 3 pay examination fee ಅಂತಿದೆ. ಫಸ್ಟು ನೀವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ, ಆಮೇಲೆ ಲಾಗಿನ್ ಮಾಡಿಕೊಂಡು ಈ ಮೂರು ಸ್ಟೆಪ್ ಕಂಪ್ಲೀಟ್ ಮಾಡ್ಬೋದು. ನಂದು ರಿಜಿಸ್ಟರ್ ಆಗಿದೆ ಫ್ರೆಂಡ್ಸ್, ಸೊ ನಾನು ಲಾಗಿನ್ ಆಗ್ತಾಯಿದ್ದೀನಿ. ಅಲ್ಲಿ ಫಸ್ಟಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ಇದೆಯಲ್ಲ, ಅದು ನಿಮಗೆ ಎಲ್ಲಿ ಸಿಗುತ್ತೆ ಅಂದರೆ ಫಸ್ಟಿಗೆ ನ್ಯೂ ಕ್ಯಾಂಡಿಡೇಟಲ್ಲಿ ಹೊಸ್ದಾಗಿ ರಿಜಿಸ್ಟರ್ ಆಗಿರ್ತೀರಲ್ಲ, ಅವಾಗ ಯಾವ ಇಮೇಲ್ ಕೊಟ್ಟಿರ್ತೀರೋ ಆ ಇಮೇಲಿಗೆ ಒಂದು ಮೇಲ್ ಬಂದಿರುತ್ತೆ. ಆವಾಗ ಅದರಲ್ಲಿ ಅಪ್ಲಿಕೇಶನ್ ನಂಬರ್ ಇರುತ್ತೆ, ಪಾಸ್ವರ್ಡ್ ನೀವು ನೆನ್ಪಿಟ್ಕೊಂಡಿರಬೇಕು. ಪಾಸ್ವರ್ಡ್ ಎಲ್ಲಾದರೂ ಬರೆದು ಇಟ್ಕೊಂಡು ನೆನ್ಪಿಟ್ಕೊಳ್ಳಿ. ಆವಾಗ ಕ್ಲೀನಾಗಿ ಅಪ್ಲಿಕೇಶನ್ ನಂಬರು ಸಿಗುತ್ತೆ, ಪಾಸ್ವರ್ಡು ನೆನಪಿರುತ್ತೆ. ಆಮೇಲೆ ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಆಗ್ಬೋದು. ಈ ಥರ ಲಾಗಿನ್ ಆದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಆಮೇಲೆ ಇಲ್ಲಿ ನಿಮಗೆ ಕೇಳಿರೋ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ. ಫಸ್ಟು ಕ್ಯಾಂಡಿಡೇಟ್ ನೇಮು, ಆಮೇಲೆ date of birth, gender, father or guardian name, mother's or guardian's name, nationality, category, are you willing to apply for NFSC ಅಂತ ಇದೆ, ಅದ್ರ ಮೇಲೆ ಎಸ್ ಅಂತ ಕೊಡಿ. ಐಡೆಂಟಿಟಿ ಟೈಪು, ನೀವು ಯಾವ ಥರ ಐಡೆಂಟಿಟಿ ಟೈಪು ಅಂದರೆ ನಿಮ್ಮದು ID ಯಾವ್ದು ಕೊಡ್ತಾ ಇದ್ದೀರಾ ನೀವು ಐಡೆಂಟಿಟಿ ಮಾಡೋದಕ್ಕೆ ಅಂತ ಅದು. ಅಲ್ಲಿ ಪಾನ್ ಕಾರ್ಡ್ ಸೆಲೆಕ್ಟ್ ಮಾಡಿ, ಅದು ಬೆಟರು, ಈಸಿ ಆಗುತ್ತೆ. ಅಲ್ಲಿ ಸೈಡಲ್ಲಿ ಐಡೆಂಟಿಫಿಕೇಷನ್ ನಂಬರ್ ಅಂದರೆ ಇಲ್ಲಿ ಐಡೆಂಟಿಟಿ ಯಾವ್ದು ಕೊಟ್ಟಿರ್ತೀರಲ್ಲ ಅದ್ರ ನಂಬರು. ಆಮೇಲೆ ಸ್ಟೇಟ್ ಸೆಲೆಕ್ಟ್ ಮಾಡಿ, ನೀವು ಯಾವ ಸ್ಟೇಟು ಅದು. ಆಮೇಲೆ are you a PWD candidate as per the provisions of the RPWD Act 2016 ಅಂತ ಇದೆ. PWD ಅಂದರೆ ನೀವು ಯಾವ್ದಾರ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಅದು, ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಆಮೇಲೆ are you diabetic ಅಂತ ಇದೆ, ಡಯಾಬಿಟಿಕ್ ಅಂತ ಇದೆ. ನೀವು ಡಯಾಬಿಟಿಕ್ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ.
ಆಮೇಲೆ ನಿಮ್ಮದು ಆ್ಯನ್ಯುವಲ್ ಇನ್ಕಮ್ ಅದೆಷ್ಟಿದೆ ಅಷ್ಟೇ ಕೊಡಿ, ಕರೆಕ್ಟಾಗಿ ಕೊಡಿ. ಇಲ್ಲಾಂದರೆ ರಾಂಗ್ ಕೊಟ್ಬಿಟ್ರೆ ಅದು ತೊಗೊಳಲ್ಲ, ಅಂದರೆ ತೊಗೊಳೋದು ತಪ್ಪಾಗ್ಬಿಡುತ್ತೆ ಅಪ್ಲಿಕೇಶನ್. ಆಮೇಲೆ ಲಾಸ್ಟಿಗೆ ಕ್ಯಾಪ್ಚಾ ಎಂಟ್ರಿ ಮಾಡಿಬಿಟ್ಟು I agree ಕೊಡಿ. ಲೆಫ್ಟ್ ಸೈಡ್ ಇದೆ ನೋಡಿ I agree, ಅದ್ರ ಮೇಲೆ ಟಿಕ್ ಮಾಡಿಬಿಟ್ಟು next save and next ಕೊಡಿ. ಆವಾಗ ಈ ಥರ ಇಂಟರ್ಫೇಸ್ ಬರುತ್ತೆ, ಓಕೆ ಕೊಡಿ. ಅದರ next I want to apply UGC NET December 2024 on the basis of ಅಂತ ಇದೆ. ಅಂದರೆ ನೀವು ಮಾಸ್ಟರ್ ಡಿಗ್ರಿ ಓದುವಾಗ ಅದ್ರ ಮೇಲೆ ಅಪ್ಲೈ ಮಾಡ್ತಿದ್ದೀರಿ ಅಂದರೆ ಮಾಸ್ಟರ್ ಡಿಗ್ರಿ ಕೊಡಿ, ಇಲ್ಲಾಂದರೆ ಅಂಡರ್ ಗ್ರ್ಯಾಜುಯೇಟ್ ಕೊಡಿ. ನೆಕ್ಸ್ಟು ಪಾಸ್ ಸ್ಟೇಟಸ್, ನೀವಿನ್ನೂ ಓದ್ತಾ ಇದ್ದೀರ ಅಂದರೆ ಅಪಿಯರಿಂಗ್ ಅಂತ ಕೊಡಿ, ಇಲ್ಲಾಂದರೆ ಪಾಸ್ಡ್ ಅಂತ ಕೊಡಿ. ಆಮೇಲೆ ನೆಕ್ಸ್ಟು ಇಯರ್ ಆಫ್ ಪಾಸಿಂಗ್, ಅಂದರೆ ನೀವು ಏನಾರು ಅಪಿಯರ್ ಆಗ್ತಾ ಇದ್ದರೆ, ಇವಾಗ ಅಟ್ ಪ್ರೆಸೆಂಟ್ ಓದ್ತಾ ಇದ್ದೀರಾ ಅಂದರೆ ಇಯರ್ ಆಫ್ ಪಾಸಿಂಗ್ ಅಂದರೆ 2025 ಬರುತ್ತೆ. ಸೊ 2025 ಕೊಡಿ. ಆಮೇಲೆ ನೆಕ್ಸ್ಟು ಕೋರ್ಸ್ ಆರ್ ಸ್ಟ್ರೀಮ್ ಅಂತ ಇದೆ, ಅದು ನೀವು ಯಾವ್ದು ಮಾಡ್ತಾಯಿದ್ದೀರಾ ಅದನ್ನು ಕ್ಲೀನಾಗಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ. ಆಮೇಲೆ subject name in the post graduate exam ಅಂತ ಇದೆ, ನೀವು ಯಾವ ಸಬ್ಜೆಕ್ಟ್ ಯಾವ ಕೋರ್ಸ್ ತೊಗೊಂಡಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಅದು ಕೇಳಿದೆ whether in final year or final year result awaited, ಅಂದರೆ ನೀವು ಇನ್ನೂ ಫೈನಲ್ ಇಯರ್ ಓದ್ತಾ ಇದ್ದೀರಾ ಅಥವಾ ಏನು ಫೈನಲ್ ಇಯರ್ ಮುಗಿಸ್ಬಿಟ್ಟು ರಿಸಲ್ಟಿಗೆ ಕಾಯ್ತಾ ಇದ್ದೀರಾ ಅಂತ, ಅದು ಎಸ್ ಕೊಡಿ. ಆ್ಯಂಡ್ ಅದ್ರ ನೆಕ್ಸ್ಟು ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಫ್ರಮ್ ಅಂತ ಇದೆ, ಅದು ನಿಮ್ದು ಯಾವ ಕಂಟ್ರಿ ಕೊಡಿ. ಅದರ ನೆಕ್ಸ್ಟ್ ಸ್ಟೇಟ್ ಆ್ಯಂಡ್ ನೀವು ಓದಿರೋ ಯೂನಿವರ್ಸಿಟಿ ಕೊಟ್ಬಿಟ್ಟು ಕ್ಯಾಪ್ಚಾ ಎಂಟ್ರಿ ಮಾಡಿಬಿಟ್ಟು I agree ಕೊಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಅದರ ನೆಕ್ಸ್ಟು ಈ ಥರ ಇಂಟರ್ಫೇಸ್ ಬರುತ್ತೆ. ಅಡ್ಮಿಟೆಡ್ ಇನ್ PhD ಅಂದರೆ ನೀವು PhD ಎಲ್ಲಾದರೂ ಅಡ್ಮಿಟ್ ಆಗಿದ್ರಾ, ಅಂದರೆ ಅಡ್ಮಿಷನ್ ಆಗಿದ್ರಾ ಅಂತ ಇದ್ದರೆ, ನೀವು ಅಡ್ಮಿಷನ್ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಇದೇನೇನು ಡೀಟೇಲ್ಸ್ ಕೇಳಿದೆಯೋ ಎಲ್ಲದೂ ಕ್ಲಿಯರಾಗಿ ಕ್ಲೀನಾಗಿ ಓದ್ಬಿಟ್ಟು ಕೊಡಿ ಆನ್ಸರು ಎಸ್ ಆರ್ ನೋ. ಆಮೇಲೆ ಸೆಕೆಂಡ್ನೇದು whether master level examination had been completed by 19 September 1999 ಅಂತ ಇದೆ, ಇದು ನೋ ಅಂತ ಕೊಡಿ. ಆಮೇಲೆ ಅದ್ರ next whether you possess research experience in the subject after completion of PG degree ಅಂತ ಇದೆ, ನೋ ಅಂತ ಕೊಡಿ. Whether you are an ex service man ಅಂತ ಇದೆ, ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಲಾಸ್ಟಿಗೆ ಕ್ಯಾಪ್ಚಾ ಎಂಟ್ರಿ ಮಾಡಿ I agree ಕೊಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಆಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಆಮೇಲೆ ಅಪ್ಲೈ ಫಾರ್ ಅಂತ ಇದೆ, ಇದು ಯಾವ ಜಾಬಿಗೆ ಕರೆದಿದ್ದಾರೆ ಅಂತ. ಒನ್ ಟಿಕ್ ಮಾಡಿದ್ರೆ ಮೂರು ಟಿಕ್ ಆಗೇ ಆಗುತ್ತೆ. ಆಮೇಲೆ ಅದರ ನೆಕ್ಸ್ಟು ಸಬ್ಜೆಕ್ಟ್ ಆಪ್ಟೆಡ್ ನೆಟ್ ಅಂತ ಇದೆ, ಅದು ನೀವು ಯಾವ ಸಬ್ಜೆಕ್ಟು ತೊಗೊಂಡಿದ್ದೀರೋ ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಕ್ವಶನ್ ಪೇಪರ್ ಮೀಡಿಯಮ್ ಕೇಳ್ತಾರೆ, ಅಂದರೆ ಟೂ ಲ್ಯಾಂಗ್ವೇಜಸ್ ಇರುತ್ತೆ, ಹಿಂದಿ ಆ್ಯಂಡ್ ಇಂಗ್ಲೀಷ್, ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ.
ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಆಮೇಲೆ second choice for exam state, third choice for exam state. ಅಂದರೆ first preference, second preference, third preference, fourth preference, ಫೋರ್ತ್ವರೆಗೂ preference ಇರುತ್ತೆ. ಯಾವ ಸ್ಟೇಟು ಮತ್ತು ಯಾವ ಊರು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಫಾದರ್ ಆರ್ ಗಾರ್ಡಿಯನ್ ಎಜುಕೇಷನ್ ಅಂತ ಇದೆ. ನೀವು ಫಾದರಿಂದು ಎಜುಕೇಷನ್ ಎಷ್ಟು ಓದಿದ್ದಾರೆ ಅಷ್ಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಫಾದರ್ ಆರ್ ಗಾರ್ಡಿಯನ್ ಆಕ್ಯುಪೇಷನ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಮದರ್ ಆರ್ ಗಾರ್ಡಿಯನ್ ಎಜುಕೇಷನ್ ಅಂತ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. And mother or guardian occupation ಅಂತ ಇದೆ, ಅದನ್ನು ಕ್ಲೀನಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಫೈನಲಾಗಿ ಕ್ಯಾಪ್ಚ ಮತ್ತು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಕ್ಯಾಪ್ಚ ಎಂಟ್ರಿ ಮಾಡಿ I agree ಅಂತ ಕೊಡಬೇಕು. ಫಸ್ಟು ಎಲ್ಲ ಕ್ಲೀನಾಗಿ ನೋಡ್ಕೊಂಬಿಡಿ, ಯಾವುದು ಎಲ್ಲ ಕರೆಕ್ಟಾಗಿದೆಯಾ ಅಂತ. ಎಲ್ಲ ಕರೆಕ್ಟಾಗಿತ್ತು ಅಂದರೆ ಆಮೇಲೆ ಕ್ಯಾಪ್ಚ ಎಂಟ್ರಿ ಮಾಡಿ I ಅಗ್ರಿಗೆ ಟಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಆವಾಗ ಈ ಥರ ಇಂಟರ್ಫೇಸ್ಗೆ ಬರುತ್ತೆ. ಓಕೆ ಅಂತ ಕೊಟ್ಬಿಟ್ಟು ಆವಾಗ ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂದರೆ ನಿಮ್ಮ ಅಡ್ರೆಸ್ಸು ಮತ್ತು ಫೋನ್ ನಂಬರು, ಇಮೇಲ್ ID. ಇದರಲ್ಲಿ ನಿಮ್ಮ ಪ್ರೆಸೆಂಟ್ ಅಡ್ರೆಸ್, ಕರೆಂಟ್ ಅಡ್ರೆಸ್ ಅಂದರೆ ಪ್ರೆಸೆಂಟ್ ಅಡ್ರೆಸ್ ಅದು ಏನಿದೆ ನೀವು ಇರೋ ಅಡ್ರೆಸ್ ಕೊಡಿ. ಕ್ಲೀನಾಗಿ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಪೋಸ್ಟ್ ಎಲ್ಲ ಏನಾದ್ರು ಬರೋದಿದ್ದರೆ ಈ ಅಡ್ರೆಸ್ಸಿಗೆ ಬರೋದು. ಸೊ ಅದಕ್ಕೆ ಕ್ಲೀನಾಗಿ ಸೆಲೆಕ್ಟ್ ಮಾಡಿ. ಇವೆಲ್ಲ ಸೆಲೆಕ್ಟ್ ಮಾಡಾದಮೇಲೆ ಮೊಬೈಲ್ ನಂಬರು ಅಂತ ಕೇಳಿದ್ದಾರೆ. ಆಮೇಲೆ ಅಗೇನ್ ಆಲ್ಟರ್ನೇಟ್ ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ನ ಫಸ್ಟ್ ಕೊಡಿ. ಆಮೇಲೆ ಆಲ್ಟರ್ನೇಟ್ ಯಾವುದಾದ್ರೂ ಇನ್ನೊಂದು ಯೂಸ್ ಆಗ್ತಿರೋದು ನಂಬರು ಕೊಡಿ. ಆಮೇಲೆ ಪರ್ಮನೆಂಟ್ ಅಡ್ರೆಸ್, ನೀವೇನಾದ್ರು ಸೇಮ್ ಅಡ್ರೆಸ್ಸೇ ಇದ್ದರೆ ಎರಡು ಸೇಮ್ ಅಂತ ಕೊಡಿ. ಇಲ್ಲಾಂದರೆ ಪರ್ಮನೆಂಟ್ ಅಡ್ರೆಸ್ ಬೇರೆ, ಪ್ರೆಸೆಂಟ್ ಅಡ್ರೆಸ್ ಬೇರೆ ಅಂದರೆ ಬೇರೆ ಬೇರೆ ಕೊಡಿ. ಆಮೇಲೆ ಆ್ಯಂಡ್ ಅಗೈನ್ ಕ್ಯಾಪ್ಚ ಎಂಟ್ರಿ ಮಾಡಿ I ಅಗ್ರಿಗೆ ಟಿಕ್ ಮಾಡಿಬಿಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಆವಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಆಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಆದರೆ ನೆಕ್ಸ್ಟು ನೀವು ಇಲ್ಲಿ ಫೋಟೋ ಮತ್ತು ಅದು ನಿಮ್ಮ ಅಪ್ಲಿಕೇಶನ್ ಹಾಕ್ತಿರೋರ್ದು ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇಲ್ಲಿ ಫೋಟೋ ಸೈಜ್ ಬಂದು ಮಿನಿಮಮ್ 10 KB ಇರಬೇಕು, ಮ್ಯಾಕ್ಸಿಮಮ್ 200 KB ಇರಬೇಕು. ಸಿಗ್ನೇಚರು ಮಿನಿಮಮ್ 4 KB ಇರಬೇಕು, ಮ್ಯಾಕ್ಸಿಮಮ್ 30 KB ಇರಬೇಕು. ನಾನು ಫೋಟೋ ಮತ್ತು ಸಿಗ್ನೇಚರು ಎರಡು ಅಪ್ಲೋಡ್ ಮಾಡಾಯಿತು. ಅದರ ನೆಕ್ಸ್ಟ್ ಈ ಥರ ಬರುತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಇದರಲ್ಲಿ ಕ್ಯಾಪ್ಚಾ ಮತ್ತು I agree ಏನು ಎಂಟ್ರಿ ಮಾಡೋದಿರಲ್ಲ. ಅದ್ರ ನೆಕ್ಸ್ಟು ಡಾಕ್ಯುಮೆಂಟ್, ಅದು ಫುಲ್ಲು ಫಾರ್ಮ್ ಒಂದು ಸತಿ ನೋಡ್ಕೋಬೇಕು. ಅದು ಈ ಥರ "Please verify your mobile number" ಅಂತ ಬರುತ್ತೆ ನೋಡಿ. ಲೆಫ್ಟ್ ಸೈಡಲ್ಲಿದೆ, ಅಲ್ಲಿ ಕೆಳಗೆ ಫುಲ್ ಕೆಳಗಿದೆ ನೋಡಿ, ಮೊಬೈಲ್ ವೆರಿಫೈ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಕ್ಕೂ ಮುಂಚೆ ಫಸ್ಟ್ ನಿಮ್ಮದು ಅಪ್ಲಿಕೇಶನ್ ಫಾರ್ಮ್ನ ಕ್ಲಿಯರಾಗಿ ನೋಡ್ಕೊಂಬಿಡಿ. ಅದು ಹೆಂಗೆ ನೀವು ಫಿಲ್ ಮಾಡಿರೋ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಯಾಕಂದರೆ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕೆ ಬರೋಲ್ಲ. ಇದು ಒಂದು ಸತಿ ಸಬ್ಮಿಟ್ ಮಾಡಿದ್ಮೇಲೆ ಅಷ್ಟೇ, ಮುಗೀತು. ಅದು ನೀವೇನು ಡೀಟೇಲ್ಸ್ ಕೊಟ್ಟಿರ್ತೀರೋ ಅದೇ ಅಂತ ಫೈನಲ್ ಅಂತ. ಫೈನಲ್ ಸಬ್ಮಿಷನ್ ಅಂತ ಕೊಟ್ಬಿಟ್ರೆ ಮುಗೀತು ಗೈಸ್.
ಸಾರಿ ಗಾಯ್ಸ್, ನನ್ನ ಸಿಸ್ಟಮು ಶಟ್ ಡೌನ್ ಆಗಿಬಿಡ್ತು, ಇಲ್ಲಿ ಕರೆಂಟ್ ಬೇರೆ ಇಲ್ಲ. ಸೊ ಅದಕ್ಕೆ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇವಾಗ ಅದರ ನೆಕ್ಸ್ಟು ಮೊಬೈಲ್ ವೆರಿಫಿಕೇಷನ್ ಮಾಡ್ತಾಯಿದ್ದೀನಿ. ಇದು ಮೊಬೈಲು ನಿಮ್ಮ ನಂಬರ್ ಕೊಟ್ಬಿಟ್ಟು ಕ್ಯಾಪ್ಚಾ ಎಂಟ್ರಿ ಮಾಡಿ ಸೆಂಡ್ OTP ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ OTP sent ಅಂತ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಫಸ್ಟ್ ಬ್ಲ್ಯಾಂಕ್ ಇದೆಯಲ್ಲ, ಅದರಲ್ಲಿ ನೀವು ಮೊಬೈಲಿಗೆ ಬಂದಿರೋ OTPನ ಎಂಟರ್ ಮಾಡಬೇಕು. ಆ್ಯಂಡ್ ಸೆಕೆಂಡ್ ಬ್ಲ್ಯಾಂಕಲ್ಲಿ ನಿಮ್ಮದು ಅದೇ ಅಲ್ಲಿ ಕೊಟ್ಟಿದ್ದಾರಲ್ಲ ನಿಮ್ಮ ಮೊಬೈಲಲ್ಲಿ ಆರ್ ನಿಮ್ಮ ಲ್ಯಾಪ್ಟಾಪ್ ಆರ್ ಸಿಸ್ಟಮಲ್ಲಿ ಏನು ಕೊಟ್ಟಿದ್ದಾರೆ ಅದು ಕ್ಯಾಪ್ಚಾ ಎಂಟ್ರಿ ಮಾಡಿ ವೆರಿಫೈ OTP ಕೊಡಿ. ಈ ಥರ ಬರುತ್ತೆ. ಓಕೆ ಅಂತ ಕೊಟ್ಟು ಇಲ್ಲಿ registration completed, application form incomplete ಅಂತ ಇದೆ. ಯಾಕಂದರೆ ಅದಿನ್ನೂ ಮೊಬೈಲ್ ವೆರಿಫಿಕೇಷನ್ ಆಗಿರಲಿಲ್ಲ, ಇವಾಗ ವೆರಿಫೈ ಆಗಿದೆ. ಇವಾಗ ನೋಡಿ, ಅದು ಮೂರು ಗ್ರೀನಲ್ಲಿದೆ. ಇವಾಗ ಇನ್ನೊಂದು ಸಲ ಕ್ಲೀನಾಗಿ ವೆರಿಫೈ ಮಾಡ್ಕೊಳ್ಳಿ. ಎಲ್ಲವೂ ಟಿಕ್ ಆದಮೇಲೆ ಫೈನಲ್ ಸಬ್ಮಿಟ್ ಕೊಡಿ. ಆದರೆ ನೆಕ್ಸ್ಟ್ ಈ ಥರ ಇಂಟರ್ಫೇಸ್ ಬರುತ್ತೆ, ಓಕೆ ಕೊಡಿ. ಆಮೇಲೆ ಅಲ್ಲಿ ಕ್ಯಾಟಗರಿ ವೈಸ್ ಅದು ದುಡ್ಡು ಡಿಫ್ರೆನ್ಸ್ ಬರುತ್ತೆ, ಒಬ್ರೊಬ್ರಿಗೆ ಜಾಸ್ತಿ ಬರುತ್ತೆ, ಒಬ್ರೊಬ್ರಿಗೆ ಕಮ್ಮಿ ಬಂದಿರುತ್ತೆ. ಅಲ್ಲಿ ಪೇ now ಅಂತ ಕೊಟ್ಟಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡಿ, SBI ePay ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿ. ಆವಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಫುಲ್ ಸ್ಕ್ರೋಲ್ ಮೇಲ್ ಸ್ಕ್ರೋಲ್ ಮಾಡಿದ್ರೆ ಫುಲ್ ಡೌನಲ್ಲಿ UPI ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ 5 ಮಿನಿಟ್ಸ್ ಟೈಮ್ ಕೊಡ್ತಾರೆ. 5 ಮಿನಿಟ್ಸ್ ಆಗೋಷ್ಟರಲ್ಲಿ, ಅದ್ರ ಒಳಗೇ ಟೈಮ್ ಮುಗಿಯೋಷ್ಟರಲ್ಲಿ ನೀವು ಪೇಮೆಂಟ್ ಕಂಪ್ಲೀಟ್ ಮಾಡಬೇಕು. ಅದು ಹೇಗಂದರೆ ಅಲ್ಲಿ VPA or UPI ID ಅಂತ ಇದೆ, ಇದು ಕ್ಲಿಕ್ ಮಾಡಿ. ನಿಮಗೆ ಅದು UPI ID ಎಲ್ಲ ಕ್ಲೀನಾಗಿ ಗೊತ್ತಿದ್ದರೆ, ಆಮೇಲೆ UPI ID and VPA narration ಎಲ್ಲ ಕ್ಲೀನಾಗಿ ಗೊತ್ತಿದ್ದರೆ ಅದು ಕ್ಲಿಕ್ ಮಾಡಿ. ಇಲ್ಲಾಂದರೆ QR code ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ QR code ಬಂದಿರುತ್ತೆ, ಅದನ್ನು ಸ್ಕ್ಯಾನ್ ಮಾಡಾದರೂ ಪೇ ಮಾಡ್ಬೋದು, ಅಥವಾ ಪೇ now ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಅದರಲ್ಲಿ ನಿಮ್ಮ ಮೊಬೈಲಲ್ಲೇ ಇರೋ ಪೇಮೆಂಟ್ ಆ್ಯಪ್ಗಳಿಂದು ಲಿಸ್ಟ್ ಬರುತ್ತೆ, ಅದರಲ್ಲಿ ನೀವು ಯಾವ್ದು ಅದರಿಂದ ಬೇಕಾದರೂ ಕಟ್ಬೋದು. ಪೇಮೆಂಟ್ ಆದಮೇಲೆ ರೀಸೆಂಟ್ ಟ್ಯಾಬಿಂದ ಮತ್ತೆ ವಾಪಸ್ ಈ ವೆಬ್ಸೈಟಿಗೆ ಬನ್ನಿ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಆವಾಗ ಇಲ್ಲಿ "Your transaction status is success" ಅಂತ ಬರುತ್ತೆ, ಓಕೆ ಕೊಡಿ. ಇದು ನೀವು ಕಟ್ಟಿದ ಬಿಲ್ಲು ಸಕ್ಸಸ್ ಅಂತ ಇದೆ ನೋಡಿ ಅಲ್ಲಿ. ನೋಡಿ, ಅಲ್ಲಿ ಪೇಮೆಂಟ್ ಮಾಡಿದ ಡೀಟೇಲ್ಸ್ ಎಲ್ಲ ಇದೆ. ಅಲ್ಲಿ ರೈಟ್ ಸೈಡ್ ಫುಲ್ ಗ್ರೀನಲ್ಲಿ ಸಕ್ಸಸ್ ಅಂತ ಇದೆಯಲ್ಲ, ಹಿಂಗೆ ಬಂದಿದ್ದರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ಆ್ಯಂಡ್ ಅಟ್ ಫೈನಲ್ ನೀವು ಅಪ್ಲಿಕೇಶನ್ ಫಾರ್ಮ್ನ ಡೌನ್ಲೋಡ್ ಮಾಡ್ಕೊಳೋದಕ್ಕೆ ಡ್ಯಾಶ್ ಬೋರ್ಡಿಗೆ ಬನ್ನಿ. ಆಮೇಲೆ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ನೋಡಿ ಗಾಯ್ಸ್, ಈ ಥರ ಬಂದರೆ ನೀವು ಅಪ್ಲಿಕೇಶನ್ ಹಾಕಿರೋದು ಫುಲ್ ಸಕ್ಸಸ್ ಆಗಿದೆ ಅಂತ. ಇದು ನಿಮ್ಮ ಅಪ್ಲಿಕೇಶನ್ ಫಾರ್ಮ್. ಇದನ್ನು ಪ್ರಿಂಟೌಟ್ ತಗೊಂಡು ಇಟ್ಕೊಳ್ಳಿ, ಅಥವಾ PDFಲ್ಲಿ ಇರುತ್ತೆ, ಫೋನಲ್ಲಿ ಇರುತ್ತೆ, ಪರವಾಗಿಲ್ಲ. Okay guys, thank you for watching my video. ಇನ್ನೂ ತುಂಬ ವೀಡಿಯೋಸ್ ಬೇಕಂದರೆ, ಇನ್ನು ಯಾವ ಯಾವ ಥರ ವೀಡಿಯೋಸ್ ಬೇಕು, ಯಾವ್ದು ಅಪ್ಲಿಕೇಶನ್ ಹಾಕೋದು ಬೇಕು ಅಂತ ಏನಾದರೂ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ friends. Thank you, thank you so much. Thank you for watching my video. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನೀವು ಕೇಳ್ಬೋದು. Thank you friends. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ.